ಖಂಡಿತ, ಈ ಗಾದೆ ಮಾತಿನ ಬಗ್ಗೆ ಸಂಪೂರ್ಣ ವಿವರಣೆ ಇಲ್ಲಿದೆ. ಗಾದೆ ಮಾತು: ತಕ್ಕಡಿ ಸ್ವರೂಪ ತಕ್ಕವನೇ ಬಲ್ಲ. ಇದರ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಮೊದಲು ಪದಗಳ ಅರ್ಥವನ್ನು ನೋಡೋಣ. ತಕ್ಕಡಿ ತೂಕ ಅಥವಾ ಭಾರವನ್ನು ಅಳೆಯಲು ಬಳಸುವ ಸಾಧನ. ಇದು ಎರಡು ಕಡೆ ಸಮತೋಲನವನ್ನು ಕಾಯ್ದುಕೊಳ್ಳುವಂತೆ ಇರುತ್ತದೆ. ಸ್ವರೂಪ ನಿಜವಾದ ರೂಪ ಅಥವಾ ಗುಣಲಕ್ಷಣ. ತಕ್ಕವನು ಆ ತೂಕವನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವ ತೂಗುವವನು ಅಥವಾ ಆ ವಿಷಯದ ಬಗ್ಗೆ ಅನುಭವ ಇರುವವನು. ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ. ಈ ಗಾದೆ ಮಾತಿನ ನೇರ ಅರ್ಥವೇನೆಂದರೆ, ಯಾವುದೇ ಒಂದು ವಸ್ತುವಿನ ನಿಜವಾದ ತೂಕ, ಗುಣಮಟ್ಟ ಅಥವಾ ಸ್ವರೂಪವನ್ನು ಅದನ್ನು ನಿರ್ವಹಿಸುವ ಅಥವಾ ಅದರ ಬಗ್ಗೆ ಸಂಪೂರ್ಣ ಜ್ಞಾನವಿರುವ ವ್ಯಕ್ತಿ ಮಾತ್ರ ತಿಳಿಯಬಲ್ಲನು. ಕೇವಲ ಹೊರಗಿನ ನೋಟದಿಂದ ಅದರ ನಿಜವಾದ ಮೌಲ್ಯವನ್ನು ನಿರ್ಣಯಿಸಲು ಸಾಧ್ಯವಿಲ್ಲ. ಇದನ್ನು ಮಾನವ ಜೀವನಕ್ಕೆ ಅನ್ವಯಿಸಿದಾಗ ಇದರ ಆಳವಾದ ಅರ್ಥ ಹೀಗಿದೆ. 1. ವ್ಯಕ್ತಿಗಳ ಸ್ವಭಾವ. ಒಬ್ಬ ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವ, ಸಾಮರ್ಥ್ಯ, ಒಳ್ಳೆಯತನ ಅಥವಾ ಕೆಟ್ಟತನವನ್ನು ಆತನ ಜೊತೆ ಹೆಚ್ಚು ಕಾಲ ಬೆರೆತ, ಆತನನ್ನು ಹತ್ತಿರದಿಂದ ಬಲ್ಲ ವ್ಯಕ್ತಿ ಮಾತ್ರ ತಿಳಿಯಬಲ್ಲನು. ಮೇಲ್ನೋಟಕ್ಕೆ ಕಾಣುವ ವರ್ತನೆಯಿಂದ ಆತನ ಸಂಪೂರ್ಣ ವ್ಯಕ್ತಿತ್ವವನ್ನು ಅಳೆಯುವುದು ಸಾಧ್ಯವಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ನಗುತ್ತಾ ಎಲ್ಲರೊಂದಿಗೆ ಬೆರೆಯುವಂತೆ ಕಾಣಬಹುದು. ಆದರೆ ಆತನ ನಿಜವಾದ ಮನಸ್ಸಿನ ಭಾವನೆಗಳನ್ನು ಹತ್ತಿರದ ಸ್ನೇಹಿತ ಅಥವಾ ಕುಟುಂಬದವರು ಮಾತ್ರ ತಿಳಿಯಬಲ್ಲರು. 2. ಕಷ್ಟಸುಖಗಳ ಅರಿವು. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಎದುರಿಸುವ ಸಂಕಟ, ನೋವು ಅಥವಾ ಸವಾಲುಗಳನ್ನು ಹೊರಗಿನಿಂದ ನೋಡಿ ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಆಗುವುದಿಲ್ಲ. ಆ ನೋವನ್ನು ಅನುಭವಿಸಿದವನಿಗೆ ಮಾತ್ರ ಅದರ ತೀವ್ರತೆ ಏನೆಂದು ತಿಳಿಯುತ್ತದೆ. ಬೇರೊಬ್ಬರು ಇದು ಏನೂ ದೊಡ್ಡ ವಿಷಯವಲ್ಲ ಎಂದು ಹೇಳಿದರೂ ಆ ಕಷ್ಟದ ಭಾರವನ್ನು ಹೊತ್ತವನಿಗೆ ಮಾತ್ರ ಅದು ಎಷ್ಟು ಕಠಿಣ ಎಂದು ಗೊತ್ತಿರುತ್ತದೆ. 3. ಜ್ಞಾನ ಮತ್ತು ಅನುಭವ. ಯಾವುದೇ ಒಂದು ವಿಷಯದ ಬಗ್ಗೆ ಅದರ ಆಳವಾದ ಜ್ಞಾನ ಮತ್ತು ಅನುಭವ ಇರುವವರಿಗೆ ಮಾತ್ರ ಅದರ ಸೂಕ್ಷ್ಮತೆಗಳು ಮತ್ತು ಒಳ ಅರ್ಥಗಳು ತಿಳಿಯುತ್ತವೆ. ಮೇಲ್ನೋಟಕ್ಕೆ ಸುಲಭವಾಗಿ ಕಾಣುವ ಕೆಲಸದ ಹಿಂದೆ ಇರುವ ಕಷ್ಟ, ಪರಿಶ್ರಮ ಅಥವಾ ನೈಪುಣ್ಯತೆಯನ್ನು ಆ ಕೆಲಸವನ್ನು ಮಾಡಿದವನು ಮಾತ್ರ ತಿಳಿಯಬಲ್ಲನು. ಸಾರಾಂಶ. ಒಟ್ಟಿನಲ್ಲಿ ತಕ್ಕಡಿ ಸ್ವರೂಪ ತಕ್ಕವನೇ ಬಲ್ಲ ಎಂಬ ಗಾದೆ ಮಾತು ಯಾವುದೇ ವಿಷಯದ ಅಥವಾ ವ್ಯಕ್ತಿಯ ನಿಜವಾದ ಗುಣ, ಮೌಲ್ಯ ಮತ್ತು ಸ್ವರೂಪವನ್ನು ಅದರೊಂದಿಗೆ ನೇರವಾಗಿ ಸಂಬಂಧ ಹೊಂದಿದ, ಅದನ್ನು ಅನುಭವಿಸಿದ ಅಥವಾ ಅದರ ಬಗ್ಗೆ ಸಂಪೂರ್ಣ ಜ್ಞಾನವಿರುವ ವ್ಯಕ್ತಿ ಮಾತ್ರ ಅರ್ಥಮಾಡಿಕೊಳ್ಳಬಲ್ಲನು ಎಂದು ಹೇಳುತ್ತದೆ. ಮೇಲ್ನೋಟದ ತೀರ್ಪಿಗೆ ಇದು ಒತ್ತು ನೀಡುವುದಿಲ್ಲ.